ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೆ ಗಣನಾಯಕ ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೆ ಗಣನಾಯಕ.
ಈಗಲೂ ಕೂಡ ಬಂದಿದ್ದಾರೆ ಅವರು ನಮ್ಮನ್ನು.
ಸಮಸ್ತ ಜನತೆ ಈ ಭಾಗ ನಮ್ಮ ಅಕ್ಕಪಕ್ಕದಲ್ಲಿರ್ತಕ್ಕಂಥ ಎಲ್ಲ ಆ ಭಾಗದಿಂದ ಬಂದಿರತಕ್ಕಂಥ ಎಲ್ಲರೂ ಕುಟುಂಬ ಸಮೇತವಾಗಿ ಬಂದು ಒಂದು ಹಬ್ಬದ ವಾತಾವರಣ. ಇವತ್ತು ನಮ್ಮ ಗಣೇಶ ಹಬ್ಬ ಅಂತಂದ್ರೆ ಉತ್ತರ ಕರ್ನಾಟಕ ಭಾಗದಲ್ಲಿ ಪ್ರತಿ ವರ್ಷಕ್ಕಿಂತ ಇನ್ನ ಜಾಸ್ತಿ ಜನಸಂಖ್ಯೆ ಅಳಿತಾ ಇದೆ. ಇವತ್ತು ಅತ್ಯಂತ ಸುಸಜ್ಜಿತವಾಗಿ ಕಟ್ಟಡ ಇದೆ, ಕಾರ್ಯಕ್ರಮಗಳನ್ನು ನಡೆಯು ನಡೆಯುತ್ತೆ, ಆ ಭಗವಂತನ ಆಶೀರ್ವಾದದಿಂದ ನಡೆಯುತ್ತೆ. ಇವತ್ತು ತಾವೆಲ್ಲ ಕುಟುಂಬ ಸಮೇತವಾಗಿ ಬಂದಿದ್ದಾರೆ. ಎರಡು ದಿನದ ಕಾರ್ಯಕ್ರಮ ಈ ಕಾರ್ಯಕ್ರಮ ಈ ಕಾರ್ಯಕ್ರಮದ ಭಗವಂತನ ಆಶೀರ್ವಾದದಿಂದ ಚೆನ್ನಾಗಿ ನಡೀಲಿ ಅಂತಕ್ಕಂಥದ್ದನ್ನ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ, ಆ ಭಗವಂತ ನಿಮ್ಗೆ, ನಿಮ್ಮ ಕುಟುಂಬಕ್ಕೆ, ನನ್ನ ಕ್ಷೇತ್ರದ ಜನತೆಗೆ, ನಾಡಿನ ಜನತೆಗೆ ಎಲ್ರಿಗೂ ಒಳ್ಳೆಯದನ್ನ ಮಾಡಲಿ ಅಂತ ಅಂದ್ಬಿಟ್ಟು ಭಗವಂತನಲ್ಲಿ ನಾನು ವಿಶೇಷವಾಗಿ ಪ್ರಾರ್ಥನೆಯನ್ನ ಮಾಡುತ್ತಾ, ಇವತ್ತು ಒಟ್ಟು ಮೂರು ಕಾರ್ಯಕ್ರಮಗಳಿರೋದು. ಒಂದು ಐವತ್ತು ಮುಗಿಸಿದ್ದೀನಿ, ಇಲ್ಲಿಗೆ ಐವತ್ತು ಮುಗಿಸಿದ್ದೀನಿ. ಒನ್ ಅವರ್ ರೆಸ್ಟ್ ಕೊಟ್ಟೆ ತಿರ್ಗಾ ರಾತ್ರಿ ಒಂಬತ್ತು ಹತ್ತು ಗಂಟೆವರೆಗೂ ನನ್ನ ಕ್ಷೇತ್ರದಲ್ಲಿ ಎಲ್ಲೆಲ್ಲಿ ಗಣೇಶ ನಡೀತದೆ ಭಾಗಶಃ ಅಟೆಂಡ್ ಮಾಡೋದಕ್ಕೆ ಪ್ರಯತ್ನವನ್ನ ಮಾ- ಮಾಡ್ತೇನೆ.
ಅಂತ ಈ ಸಂಘದ ಅಧ್ಯಕ್ಷನಾಗಿ ಮಾತಾಡ್ತಾ ಇದ್ದೇನೆ. ನಮ್ಮ ತಮ್ಮೆಲ್ಲರ ಮೊಟ್ಟ ಮೊದಲು ಈ ಗಣೇಶೋತ್ಸವದ ಶುಭಾಶಯಗಳನ್ನ ಕೋರ್ತಾ, ತಾವು ಇಲ್ಲಿ ಬಂದು ನಮ್ಮ ಸಂಘದ ಬೆಂಬಲಕ್ಕೆ ನಿಂತ ಎಲ್ಲ ಭಕ್ತಾದಿಗಳಿರ್ಬೋದು, ಸಂಘದ ಸದಸ್ಯರಿರಬಹುದು, ಈ ಕ್ಷೇತ್ರದ ಶಾಸಕರ ಮಾನ್ಯ ಶಾಸಕರಾದ ಶ್ರೀ ಗೋಪಾಲಯ್ಯನವರು ಇರಬಹುದು, ಪ್ರತಿಯೊಬ್ಬರೂ ಕೂಡ ಮನು ತಮ್ಮ ಸಹಕಾರಗಳಿಂದ ಮಾತ್ರ ಒಂದು ಸಂಘ ಬೆಳೆಯಲು ಸಾಧ್ಯ. ಒಕ್ಕಟ್ಟೇ ಬಲ ಅಂತ ಹೇಳ್ತೀವಿ. ಪ್ರತಿಯೊಬ್ಬರಿಗೂ ಕೂಡ ನಾವು ನಮ್ಮ ಹೃತ್ಪೂರ್ವಕ ಮನಸ್ಸಿನಿಂದ ಆ ಕೆಲಸ ಮಾಡಿದರೆ ಆ ಕೆಲಸಕ್ಕೆ ಕಾಯ ಕಾಯಕವೇ ಕೈಲಾಸ ಎಂಬಂತೆ ನಾವು ಆ ಕೈಲಾಸವನ್ನು ಕಾಣಬಹುದು. ಅದಕ್ಕೆ ನಮ್ಮ ಈ ಉತ್ತರ ಕನ್ನಡ ಸಂಘದ ಈ ಬೆಳವಣಿಗೆಯ ಸಾಕ್ಷಿ ಅಂತ ನಾನು ಹೇಳಬರ್ತೆ ಹೇಳ ಬಯಸ್ತೀನಿ. ಯಾಕೆ ಕೇಳಿದ್ರೆ ಕೆಲವು ಹಲವಾರು ಕಳೆದ ಇಪ್ಪತ್ನಾಲ್ಕು ವರ್ಷಗಳಿಂದ ಈ ಗಣೇಶೋತ್ಸವವನ್ನು ನಾವು ಆಚರಿಸ್ತಾ ಬಂದಿದ್ದೀವಿ. ಇದು ಇಪ್ಪತ್ತೈದನೇ ವರ್ಷ ಏನು ಬೆಳ್ಳಿ ಹಬ್ಬ ಅಂತ ನಾವು ಆಚರಿಸ್ತಿದ್ದೀವಿ. ದಿನೇ ದಿನೇ ವರ್ಷ ವರ್ಷ ನಮ್ಮ ಸಂಘವು ಅಭಿವೃದ್ಧಿಯನ್ನು ಕಾಣ್ತಾ ಇಲ್ಲಿಯ ಸ್ಥಳೀಯ ಜನರಿಗೆ ಬಹುಪಯೋಗವಾಗಿ ಪ್ರತಿಯೊಂದರಲ್ಲೂ ಕೂಡ ಬಹುಪಯೋಗವಾಗಿ ಜನರಿಗೆ ಒಂದು ಸಮೃದ್ಧಿ ಸಹ ಏನೋ ಸುಖವನ್ನು ಕಾಣುವಂಥ ಈ ಗಣೇಶನ ಕೃಪೆಯಿಂದ ಜನರು ಬಾಳ್ತಾ ಇದ್ದಾರೆ. ಇದಕ್ಕಿಂತ ದೊಡ್ಡದಾಗಿ ನಮಗಿನ್ನೇನು ಬೇಕಾಗಿಲ್ಲ. ಆದ್ದರಿಂದ ತಾವೆಲ್ಲರೂ ಈ ಸಮಸ್ತ ಜನತೆಗೆ ನಾನು ಮತ್ತೊಮ್ಮೆ ಈ ಗಣೇಶೋತ್ಸವದ ಶುಭ ಹಾರೈಕೆಯನ್ನು ಹಾರೈಸ್ತಾ ಮಾತನ್ನು ಮುಗ್ತೇನೆ. ಈ ನಾನು ಈ ಮೊದಲೇ ನಿಮ್ಗೆ ಹೇಳಿದಾಗೆ ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ನಾವು ಯಾವ ಥರ ನಿರೂಪಿಸ್ತೀವಿ ಅದರ ಮೇಲೆ ಜನ ಭಾಗವಹಿಸ್ತಾರೆ. ನೀವು ಇವತ್ತು ನೋಡ್ಬೋದು, ಸುಮಾರು ಇವತ್ತಿನ ಮಟ್ಟಿಗೆ ಸುಮಾರು ಒಂದು ಸಾವಿರ ಮಂದಿ ಇಲ್ಲಿ ಸೇರಿದ್ದಾರೆ. ಇದಕ್ಕೆ ನಾವು ಮತ್ತು ಯಾವುದೇ ಒಂದು ನಿಮಗೆ ಪುರಾವೆ ಕೊಡಬೇಕಾಗಿಲ್ಲ. ಇದೇ ಕಾ ನಮಗೆ ನಮ್ಮ ಎದುರುಗಡೆನೇ ಕಾಣ್ತಾ ಇದೆ ಹೇಗೆ ನಡೀತಾ ಇದೆ, ಎಷ್ಟು ಜನ ಸೇರಿದ್ದಾರೆ. ಈ ಬೆಳ್ಳಿ ಹಬ್ಬದ ಸಂಭ್ರಮವನ್ನು ನಿಜವಾಗಿಯೂ ಪ್ರತಿಯೊಬ್ಬರೂ ಅದನ್ನು ಸಂತೋಷದಿಂದ ಅನುಭವಿಸ್ತಿದ್ದಾರೆ ಅಂತ ನಾನು ನಿಮ್ಗೆ ಹೇಳ ಬಯಸ್ತೀನಿ.
ಶಾಸ್ತ್ರೋಕ್ತ
ಇದು ನಮ್ಮ ಉತ್ತರ ಕನ್ನಡ ಸಂಘದಲ್ಲಿ ಎರಡು ದಿವಸದ ಕಾರ್ಯಕ್ರಮ. ಈ ಹೊತ್ತು ಗಣೇಶನ ಪೂಜೆ ಮಾಡಿ ಇವತ್ತೊಂದಿನ ಇಟ್ಟುಕೊಂಡು ನಾಳೆ ನಾವು ಇದನ್ನು ಸಂಜೆ ಏನೋ ಮುಳುಗಿಸ್ತೀವಿ.
ಸಂಜೆ ವಿಧಿವಿಧಾನ ಶಾಸ್ತ್ರ.